Hello everyone, welcome back to my channel. ಈ ಬಾರಿ varamahalakshmi August ಹದಿನಾರನೇ ತಾರೀಕು ಶುಕ್ರವಾರ ಬಂದಿದೆ. ಈ varamahalakshmiಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಮಾಹಿತಿಗಳನ್ನು ನಾನು ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ ಹಾಕಿದ್ದೀನಿ. ಇನ್ನು ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ವಿಸಿಟ್ ಮಾಡಿ ನೋಡಿ. ಅಂದರೆ varamahalakshmiಗೆ ಸಂಬಂಧಪಟ್ಟಿರುವಂಥ ಎಲ್ಲ ಮಾಹಿತಿಗಳನ್ನು ನಾನು ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ. ಪ್ಲೀಸ್ ಒನ್ಸ್ ಹೋಗಿ ವಿಸಿಟ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಬಂದಾಗ ಮತ್ತು ಮುತ್ತೈದೆಯರು ಬಂದಾಗ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ಹೇಗೆ ಅರಿಶಿನ ಕುಂಕುಮನ ಕೊಡಬೇಕು, ಯಾವ್ಯಾವೆಲ್ಲ ವಸ್ತುಗಳನ್ನ ಇಟ್ಟು ಮರಿದಲ್ಲೇ ಕೊಡಬೇಕು. ಅದರಲ್ಲೂ ಎಲ್ಲರಿಗೂ ಒಂಥರ ನಾರ್ಮಲ್ಲು ಮುತ್ತೈದೆಯರು ಬಂದಾಗ ಕೊಡೋದಕ್ಕಿನ್ನೂ ಗರ್ಭಿಣಿ ಸ್ತ್ರೀಯರು ಬರ ಬಂದಾಗ ಬೇರೆ ಬೇರೆ ವಸ್ತುಗಳನ್ನ ಇಟ್ಟು ನೀವು ಕೊಡಬೇಕಾಗುತ್ತೆ, ಮಿಸ್ ಮಾಡ್ದಲೆ. ಈ ರೀತಿ ಕೊಟ್ಟರೆ ನಿಮಗೆ ಆ ಪೂಜೆಯ ಫಲ ಅನ್ನೋದು ಸಿಗೋದು ಮತ್ತು ಅವರಿಗೆ ಕೊಟ್ಟಿರುವಂಥ ಪುಣ್ಯ ಅನ್ನೋದು ಸಹ ಅವರ ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಬನ್ನಿ, ಏನೇನೆಲ್ಲ ಇಟ್ಟು ಕೊಡಬೇಕು ಅನ್ನೋದನ್ನು ನಾನು ಇವಾಗ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ, ನೀವು ಇದು ಮೊದಲಿಗೆ ನಾರ್ಮಲ್ ಎಲ್ಲ ಯಾರ್ಯಾರು ಮುತ್ತೈದೆಯರು ಬರ್ತಾರೋ ಅವರಿಗೆಲ್ಲ ಕೊಡೋದಕ್ಕೆ ನೋಡಿ, ಒಂದು ಬ್ಲೌಸ್ ಪೀಸು, ಎರಡು ಎಲೆ, ಎರಡು ಬಾಳೆಹಣ್ಣು, ಒಂದು ಬಾಳೆಹಣ್ಣು ಕೊಡೋದಕ್ಕೆ ಹೋಗ್ಬೇಡಿ, ಎರಡು ಬಾಳೆಹಣ್ಣು ಮತ್ತು ಬಟ್ಲಡಿಕೆನೇ ಕೊಡಬೇಕಾಗುತ್ತೆ. ನಾರ್ಮಲ್ ಅಡಿಕೆ ಎಲ್ಲ ಕೊಡೋಕೆ ಹೋಗ್ಬೇಡಿ. ಬಟ್ಲಡಿಕೆ ಮತ್ತು ಬಳೆಗಳು, ಬಳೆಗಳು ನಾಲ್ಕು ಸಂಖ್ಯೆಯಲ್ಲಿ ಕೊಡಬೇಕು, ಅದಕ್ಕಿಂತ ಕಮ್ಮಿ ಇರಬಾರ್ದು. ಅದಕ್ಕಿಂತ ಹೆಚ್ಚು ಬೇಕಾದರೆ ನೀವು ಕೊಡ್ಬೋದು, ನಾಲ್ಕಕ್ಕಿಂತ ಕಮ್ಮಿ ಕೊಡೋ ಹಾಗಿಲ್ಲ. ಮತ್ತು ಅದಕ್ಕೆ ದಕ್ಷಿಣೆ ಹನ್ನೊಂದು ರೂಪಾಯಿನ ಇಟ್ಟು ಒಂದು ಹೂವನ್ನ ಇಟ್ಟು ಕೊಡೋ ಅಂಥದ್ದು. ಇದು ಬೇಸಿಕ್ ನಾರ್ಮಲಾಗಿ ಕೊಡೋ ಅಂಥದ್ದು. ಅರ್ಶಿನ ಕುಂಕುಮ ಕೊಡಬೇಕಾದ್ರೆ ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಥರ ಕೊಡೋ ಅಂಥದ್ದು. ಇದು ನಾರ್ಮಲ್ ಎಲ್ಲರಿಗೂ ಕೊಡೋ ಅಂಥದ್ದು. ಇನ್ನು ವಾಯು ಬಾಗಿನ ಅಂತ ಅಂತೀವಿ. ಈ ವಾಯು ಬಾಗಿನ ಹೇಗೆ ಕೊಡೋದು ಅಂತ ನೋಡೋದಾದರೆ, ಈಗ ಪ್ಲೇಟಲ್ಲಿ ಸ್ವಲ್ಪ ಅಕ್ಕಿನ ಹಾಕ್ಕೊಳ್ಳಿ. ಅಕ್ಕಿ ಹಾಕ್ಕೊಂಡು ಒಂದು ಬ್ಲೌಸ್ ಪೀಸು, ಸೇಮ್ ಎರಡು ಎಲೆ, ಮತ್ತು ಅದಕ್ಕೆ ಬಟ್ಲಡಿಕೆನ ಇಟ್ಟು ನೀವು ಎರಡು ಬಾಳೆಹಣ್ಣು, ಬಾಳೆಹಣ್ಣು ಅಷ್ಟೇ ಒಂದು ಕೊಡೋ ಹಾಗಿಲ್ಲ, ಎರಡನ್ನೇ ಕೊಡಬೇಕಾಗುತ್ತೆ. ಎರಡು ಬಾಳೆಹಣ್ಣು ಬಟ್ಲಡಿಕೆನೇ ಕೊಡಬೇಕು. ಆಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಗೌರಿ ಸಾಮಾನು ಅಂತ ಸಿಗುತ್ತೆ, ಅದನ್ನು ಸಹ ನೀವು ಇಡಬೇಕಾಗುತ್ತೆ. ಗೌರಿ ಸಾಮಾನು ಇಟ್ಟು ದಕ್ಷಿಣೆ ನಿಮ್ಮ ಇಷ್ಟಾರ್ಥ ಅದು ನಿಮಗೆ ಎಷ್ಟಾಗುತ್ತೋ ಅಷ್ಟನ್ನು ನೀವು ದಕ್ಷಿಣೆನ ಇಟ್ಟು ಮತ್ತು ತೆಂಗಿನಕಾಯಿನ ಇಡಬೇಕಾಗುತ್ತೆ. ಇದರಲ್ಲಿ ಎಕ್ಸ್ಟ್ರಾ ನೀವು ತೆಂಗಿನಕಾಯಿ ಮತ್ತು ಅರಿಶಿನ ಕುಂಕುಮ ಮತ್ತು ಗೌರಿ ಸಾಮಾನು ಇದಿಷ್ಟನ್ನು ಆ್ಯಡ್ ಮಾಡ್ತಾಯಿದ್ದೀರಾ. ಇದನ್ನು ವಾಯು ಬಾಗಿನ ಅಂತ ಕೂಗ್ತೀವಿ, ಇದನ್ನು ಸಹ ಕೊಡ್ಬೋದು. ಮತ್ತು ಈ ಇದಿಷ್ಟು ಇಟ್ಟು ಕಾಯಿ ಮಾತ್ರ ಚೇಂಜ್ ಮಾಡಬೇಕಾಗುತ್ತೆ. ಈ ಉಂಡೆಕಾಯಿನ ಬಿಟ್ಟು ಸಿಪ್ಪೆ ಸುಲಿದಲೇ ಪೂರ್ಣ ಫಲ ಫುಲ್ಲು ಇರುತ್ತಲ್ವ, ಸಿಪ್ಪೆನೇ ಸುಲಿದಿರಲ್ಲ, ಆ ಥರ ಕಾಯಿನ ಇಟ್ಟು ಗರ್ಭಿಣಿ ಸ್ತ್ರೀಯರಿಗೆ ಕೊಡೋ ಅಂಥದ್ದು. ಸೇಮ್ ಏನೇನು ಹೇಳಿದ್ನೋ ಅದೇ ಐಟಮ್ನ ಇಡಬೇಕು, ಕಾಯಿ ಮಾತ್ರ ಚೇಂಜು. ಕಾಯಿ ಮಾತ್ರ ಉಂಡೆಕಾಯಿ, ಸಿಪ್ಪೆ ಎಲ್ಲ ಏನು ಸುಲಿಬಾರ್ದು. ಅದನ್ನು ಇಟ್ಟು ನೀವು ನಿಮಗೆ ಸ್ಯಾರಿ ಕೊಡಬೇಕು ಅನ್ಸಿದ್ರೆ ಸ್ಯಾರಿನೂ ಸಹ ಇಟ್ಟು ಕೊಡ್ಬೋದು. ಗೌರಿ ಸಾಮಾನು, ಅರಿಶಿನ ಕುಂಕುಮ ಮತ್ತು ಬಾಳೆಹಣ್ಣು ಮತ್ತು ದಕ್ಷಿಣೆ, ಎಲೆ, ಅಡಿಕೆ, ಅಕ್ಕಿ, ಬ್ಲೌಸ್ ಪೀಸ್ ಆದರೆ ಬ್ಲೌಸ್ ಪೀಸು, ಇಲ್ಲಾಂದರೆ ಸ್ಯಾರಿ, ಇದಿಷ್ಟನ್ನು ಇಟ್ಟು ಕೊಡೋವಂಥದ್ದು ಗರ್ಭಿಣಿ ಸ್ತ್ರೀಯರಿಗೆ.
ಅಷ್ಟೇ, ಇನ್ನೇನು ಚೇಂಜಸ್ ಇಲ್ಲ, ಕಾಯಿ ಮಾತ್ರ ಚೇಂಜು. ಆಮೇಲೆ ನೀವು ವಾಯು ಬಾಗಿನ ಕೊಡಬೇಕಾದ್ರೆ, ಅಂದರೆ ನಾನು ಕಾಯಿ ಮಾಮೂಲಿ ನಾರ್ಮಲ್ ಕಾಯ್ದು ಹೇಳಿದ್ನಲ್ವ, ಅದನ್ನು ವಾಯುಬಾಗಿನ ಅಂತೀವಿ. ಉಂಡೆಕಾಯಿ ಇದನ್ನು ಹೇಳಿದ್ನಲ್ಲ, ಅದನ್ನ ಗರ್ಭಿಣಿ ಸ್ತ್ರೀಯರಿಗೆ ಕೊಡೋವಂಥದ್ದು. ವಾಯುಬಾಗಿನ ಯಾರಾದರೂ ಹಿರಿಯರಿಗೆ ನೀವು ಕೊಡೋವಂಥದ್ದು. ದೊಡ್ಡೋರಿಗೆ ಕೊಟ್ಟು ನೀವು ಈ ನೀವು ಒಂದು ಹೂವಲ್ಲಿ ಈ ಥರ ದಾರನ ಕಟ್ಟಿ ರೆಡಿ ಮಾಡ್ಕೊಂಡಿರ್ಬೇಕಾಗುತ್ತೆ. ಇದನ್ನು ನೀವು ಅವರ ಕೈಗೆ ಕಟ್ಟಿ ಅಕ್ಷತೆಯಿಂದ ನೀವು ಆಶೀರ್ವಾದನ ತಗೊಳ್ಳೋಂಥದ್ದು. ಆ ವಾಯುಬಾಗಿನ ಅವ್ರಿಗೆ ಕೊಟ್ಬಿಟ್ಟು ಈ ಹೂವನ್ನ ಅವ್ರ ಕೈಗೆ ಕಟ್ಟಿ ಅವರಿಂದ ನೀವು ಅಕ್ಷತೆಯಿಂದ ಆಶೀರ್ವಾದನ ತಗೊಳ್ಳಿ, ಒಳ್ಳೆಯದಾಗುತ್ತೆ. ಯಾರಿಗಾದ್ರೂ ಒಬ್ರಿಗಾದ್ರೂ ನೀವು ವಾಯುಬಾಗಿನ ಕೊಡಬೇಕಾಗುತ್ತೆ. ನಾರ್ಮಲ್ಲಾಗಿ ತಿಳಿಸ್ಕೊಟ್ನಲ್ವ ಬ್ಲೌಸ್ ಪೀಸು, ಅದನ್ನೆಲ್ಲ ಇಟ್ಟು ನೀವು ಎಷ್ಟು ಜನಕ್ಕೆ ಅಂದರೆ ಐದು ಜನ ಒಂಬತ್ತು ಜನ, ಅದು ನಿಮ್ಮ ಕೌಂಟ್ ಹೆಂಗಾದರೂ ಕೊಡ್ಬೋದು. ಆದರೆ ವಾಯುಬಾಗಿನ ಯಾರಿಗಾದ್ರೂ ಒಬ್ರಿಗೆ ನೋಡಿ ಈ ಥರ ತೋರಿಸ್ತಿದ್ದೀನಲ್ಲ, ಇದನ್ನು ನೀವು ಒಬ್ರಿಗೆ ಕೊಟ್ಟು ಆಶೀರ್ವಾದನ ತಗೊಳ್ಳೋಂಥದ್ದು. ದೊಡ್ಡೋರಿಗೆ ಕೊಡಿ, ಒಳ್ಳೆಯದಾಗುತ್ತೆ. ಇನ್ನು ನೆಕ್ಸ್ಟ್ ಬಂದರೆ ನಾವು ಇನ್ನು ಎರಡು ಥರದಲ್ಲಿ ಸಿಂಪಲ್ಲಾಗಿ ನಾವು ಅರಿಶಿನ ಕುಂಕುಮನ ಕೊಡ್ಬೋದು. ಅದು ಯಾವ ಥರ ಅಂತಂದರೆ ನೋಡಿ, ಒಂದು ಬ್ಲೌಸ್ ಪೀಸು, ಎಲೆ, ಅಡಿಕೆ, ಬಾಳೆಹಣ್ಣು, ಬಳೆ ಮತ್ತು ದಕ್ಷಿಣೆ. ಇನ್ನೊಂದು ಕಡೆ ಬರೀ ಎಲೆ, ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು ಮತ್ತು ಬಳೆಗಳು, ಇದಿಷ್ಟನ್ನು ಇಟ್ಟಿನೂ ಸಹ ನೋಡ್ಬೋದು. ಇಲ್ಲಿ ಎರಡನ್ನ ನಾನು ತೋರಿಸ್ತಾ ಇದ್ದೀನಲ್ವ, ಇದರಲ್ಲಿ ಎರಡರಲ್ಲಿ ನಿಮ್ಗೆ ಯಾವುದಾಗುತ್ತೋ ಅದನ್ನು ಸಹ ಮಾಡ್ಬೋದು. ಬ್ಲೌಸ್ ಪೀಸ್ ಇಟ್ಟು ಕೊಟ್ಟರೆ ತುಂಬಾ ಒಳ್ಳೆಯದು. ನೀವು ಜನ ಜಾಸ್ತಿ ಆಗ್ತಾ ಇರ್ತಾರೆ ಬರೋರು ಅಂತ ಅಂದರೆ ನೀವು ಈ ಥರನೂ ಐದು ಜನಕ್ಕೆ ಬ್ಲೌಸ್ ಪೀಸ್ ಇಟ್ಟು ಕೊಟ್ಬಿಟ್ಟು ಮಿಕ್ಕಿದವ್ರಿಗೆಲ್ಲ ಈ ಥರ ಎಲೆ, ಅಡಿಕೆ, ಬಾಳೆಹಣ್ಣು ಇಟ್ಟಿನೂ ಸಹ ಕೊಡ್ಬೋದು. ನೋಡಿ, ಇದಿಷ್ಟು ಮಾಹಿತಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಬರುವಂತಹ ಮುತ್ತೈದೆಯರಿಗೆ ಅರಿಶಿನ ಕುಂಕುಮನ ಹೇಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಆಗಿತ್ತು. ಇದ್ರ ಬಗ್ಗೆ ನಿಮಗೆ ಏನಾದರೂ ಡೌಟ್ ಬಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕ್ಲಿಯರ್ನ ಮಾಡ್ತೀನಿ. ಆದರೆ ವಾಯು ಬಾಗಿನ ಒಬ್ರಿಗಾದ್ರೂ ನೀವು ಕೊಡಲೇಬೇಕು, ಕೊಟ್ಟು ಆಶೀರ್ವಾದನ ತಗೊಳ್ಳಿ. ನಾನು ತಿಳಿಸ್ಕೊಟ್ಟಿರೋ ಈ ಮಾಹಿತಿ ಏನಾದ್ರು ನಿಮಗೆ ಇಷ್ಟ ಆಗಿದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಒಂದೊಳ್ಳೆ ಮಾಹಿತಿನ ತಿಳ್ಕೊಳ್ಳೋಕ್ಕೆ ನಿಮ್ಮಿಂದ ಸಹಾಯ ಮಾಡ್ದಂಗೆ ಆಗುತ್ತೆ. ನಾನು ನೆಕ್ಸ್ಟ್ ಒಂದೊಳ್ಳೆ ಮಾಹಿತಿ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆನೇ ಒಂದೊಳ್ಳೆ ಮಾಹಿತಿಯೊಂದಿಗೆ ಸಿಗ್ತೀನಿ. ಪ್ಲೀಸ್ ವೆಯ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡ್ತಾಯಿರಿ. Thank you for watching.